Ambani news ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅಷ್ಟೇ, ಇನ್ನೊಬ್ರು ಬಂದ್ರು ಅಷ್ಟೇ, ಜನರು ಏನ್ ಮಾಡ್ಬೇಕು ತೀರ್ಮಾನ ಅದೇ ಮಾಡೋದು. ಬಹಳ ಬುದ್ಧಿವಂತರು ನಮ್ಮ ತಾಲೂಕ್ ಜನರು. ನಾವು ಯಾರ ವಿರುದ್ಧನೂ ಇಲ್ಲ, ನಾನು ಮತ್ತೆ ಒಮ್ಮೆ ಹೇಳ್ತೀನಿ, ಪಾಲಿಸೀಸ್ ವಿರುದ್ಧವಾಗಿ ನಾವು ಅಷ್ಟೇ. ಸುಧಾಕರ್ ರೆಡ್ಡಿ ಅವ್ರು ಒಳ್ಳೆಯವರೇ, ಆದ್ರೆ ಅವ್ರ ಪಾಲಿಸೀಸ್ ಸರಿ ಇಲ್ಲ. ನಾವೇನ್ ಮಾಡೋದು? ಅವ್ರು ಹೇಳಿದ್ದೆ ನಡಿಬೇಕಂತಾರೆ. ಈಗ ಏನು ನಗರತ್ನದು ಸ್ಪೆಷಲ್ ಗ್ರಾಂಟು ಇನ್ನೊಂದು ಮತ್ತೊಂದೆಲ್ಲ ಬಂತು. ನಗರತ್ನ ವರ್ಕ್ಸಲ್ಲಿ ಸುಮಾರು ನನ್ನ ಏರಿಯಾಗೆ ಗ್ರಾಂಟ್ಸ್ ಹಾಕಿದ್ರು, ತೆಗ್ಬಿಟ್ರು. ಯಾರು ನಾನು ಕೇಳೋದು? ಭಕ್ತಳ್ಳಿ ಅಸ್ಕೆರೆ ವಿಚಾರವಾಗಿ ಮಾತಾಡ್ತಾರೆ, ಭಕ್ತಳ್ಳಿ ಅಸ್ಕೆರೆ ವಿಚಾರವಾಗಿ ಜೆ ಕೆ ಕೃಷ್ಣಾರೆಡ್ಡಿ ವಿಚಾರವಾಗಿ ಮಾತಾಡ್ತಾರೆ. ಆ ವಿಚಾರವಾಗಿ ಅವ್ರು ಯಾವ್ದು ಸ್ಪೆಷಲ್ ಗ್ರಾಂಟ್ ತಂದಿಲ್ಲ ಅಂತಾರೆ. ಆ ಸ್ಪೆಷಲ್ ಗ್ರಾಂಟ್ ತಂದಿಲ್ಲ ನಿಜ. ನಾನು ಒಂದ್ ಕಡೆ ಎಲ್ಲೋ ಸ್ಪೆಷಲ್ ಗ್ರಾಂಟ್ ತರಬೇಕಾಗಿತ್ತು ಅನ್ನೋದು ನಾನು ವಾದ ಮಾಡಿದ್ದೀನಿ ಬಹಳಷ್ಟು ಸತಿ. ಆದ್ರೆ ಆ ಸಮಯದಲ್ಲಿ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆದ್ಮೇಲೆ ಸುಮಾರು ಗ್ರಾಂಟ್ಸ್ ಹೋಲ್ಡ್ ಮಾಡಿಬಿಟ್ರು. ಆಗ ಏನು ಅವಕಾಶಗಳಿರ್ಲಿಲ್ಲ ನಮಗೆ. ನೀರ್ ಮುಖ್ಯ ಇರತ್ತಾ, ರೋಡ್ ಮುಖ್ಯ ಇರತ್ತಾ? ಅವಾಗ ನೀರ್ ಮುಖ್ಯ ತಾನೆ. ಇವತ್ತು ಶ್ರಮ ಎಲ್ಲ ಜೆ ಕೆ ಕೃಷ್ಣಾರೆಡ್ಡಿ ತಾನೆ. ಅದಕ್ಕೆಲ್ಲ ಮೊನ್ನೆ ನಗರಸಭೆ ಮೀಟಿಂಗ್ ಅಲ್ಲೂ ಹೇಳಿದ್ದೀನಿ ನಾನು, ಇವತ್ತು ಯಾರು ಆ ಭಕ್ತಳ್ಳಿ ಅಸ್ಕರ ನೀರು ತಂದಿದ್ದಾರೆ ಅಂತ ಹೇಳಿದ್ರೆ ಜೆ ಕೆ ಕೃಷ್ಣಾರೆಡ್ಡಿ ಅವ್ರು ತಾನೆ. ಇವತ್ತು ಯಾರ್ದೋ ಕೂಸು ಯಾರ್ದೋ ಹೆಸರು ಇಲ್ಲಿ ಆ ರಾಜಕೀಯದಲ್ಲೆಲ್ಲ ಸಹಜ ಬಿಡಿಸಿರೋದು ಬಿ ಅವೆಲ್ಲ, ಅದಕ್ಕೆಲ್ಲ ಮುಂದಿನ ದಿನಗಳಲ್ಲಿ ಉತ್ತರ ಇರ್ತದೆ. ಆದ್ರೆ ಒಂದು ಮಾತನ್ನು ಹೇಳಕ್ ಇಷ್ಟಪಡ್ತೀನಿ. ಇವತ್ತೇನು ಆ ಶ್ರಮ ಇದೆ, ಜೆ ಕೆ ಕೃಷ್ಣಾರೆಡ್ಡಿ ಬಹಳಷ್ಟು ಶ್ರಮ ಇದೆ. ಅದಕ್ಕೆ ಯಾರು ವಿರುದ್ಧ ಮಾಡಿದ್ರು, ಯಾರು ಕೇಸ್ಗಳು ಹಾಕಿದ್ರು, ಯಾರು ಧನ್ಯಗಳು ಮಾಡಿದ್ರು, ಎಲ್ಲ ವಿತ್ ರೆಕಾರ್ಡೆಡ್ ಇದೆ ಎಲ್ಲ. ಅದು ಯಾರು ಅದಕ್ಕೆ ಇಲ್ಲ ಅಂತ ಹೇಳಕ್ಕಾಗೋದಿಲ್ಲ. ಇವತ್ತು ಸಹಜ ಅಲ್ವಾ, ರಾಜಕೀಯ ಅಂದ್ರೆ ಏನೋ ಒಂದು ಮಾತಾಡಬೇಕು, ಮಾತಾಡ್ತಾ ಇದ್ದಾರೆ ಕೆಲವರು, ಅದಕ್ಕೆ ನಾವೇನು ಹೇಳಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ಏನು ಮಾತಾಡ್ಬೇಕು ಮಾತಾಡ್ತೀವಿ. ರಾಜಕೀಯ ನಿಂತ ನೀರಲ್ಲ, ಹರಿವ ನೀರು. ಯಾರು ಶತ್ರು ಇಲ್ಲ, ಯಾರು ಮಿತ್ರರು ಅಲ್ಲ. ನಾಳೆನೆ ಬರ್ಲಿ ಕ್ಯಾಟಗರಿ, ಏನ್ ಬರತ್ತೋ ಎಲ್ಲಿ ಬರತ್ತೋ ಎಲ್ಲದಕ್ಕೂ ರೆಡಿ. ಯಾರು ಇಲ್ಲಿ ಭಯ ಪಡ್ಕೊಂಡು ಗಡಗಡ ಅಂತ ಅಲ್ಲಾಡ್ತಾ ಇಲ್ಲ. ಫೇಸ್ ಮಾಡೋ ಶಕ್ತಿ ಇದೆ. ಮಾಸ್ಟರ್ಸ್ ಡಿಗ್ರಿ ತಗೊಂಡಿದ್ದೀವಿ ರಾಜಕೀಯದಲ್ಲಿ, ಯಾವ ಸಮಯದಲ್ಲಿ ಮಾಡ್ಬೇಕು ಅಂತ ನಮಗೂ ಗೊತ್ತಿದೆ. ನಾವೇನು ಉತ್ತರ ಕೊಡಬೇಕು ಆ ಸಮಯದಲ್ಲಿ, ಯಾವ ಸಮಯದಲ್ಲಿ, ಚುನಾವಣೆಗಳ ಸಮಯದಲ್ಲಿ ಕೊಡ್ತೀವಿ. ಏನು ಇವತ್ತು ಗೇಟ್ಗಳಿಗೆ ಬೀಗ ಹಾಕಿದಾರಲ್ಲ, ನೀವು ಎಂಟೈರ್ ಇಂಡಿಯಾದಲ್ಲಿ ನೋಡಿ, ಒಂದೊಂದು ಸರ್ಕಾರಿನ ಆಫೀಸ್ಗೆ ಮೂರ್ ಮೂರ್ ಬಾಗಿಲು ನಾಲ್ಕು ಬಾಗಿಲು ಇರ್ತದೆ ಗೇಟ್ಗಳು ಬರೋ ಹೋಗೋವ್ರಿಗೆ. ಆದ್ರೆ ನಮ್ಮ ಚಿಂತಾಮಣಿಯಲ್ಲಿ ಒಂದು ಬೀಗ ಹಾಕ್ಬಿಡ್ತಾರೆ. ಯಾಕೆ ಹಾಕ್ತಾರಂತ ನೀವು ಕೇಳಬೇಕು. ಹಾಕೋ ಅಧಿಕಾರ ಇಲ್ಲ. ಬೀಗ ಹಾಕುವಂತ ಅಧಿಕಾರ ಯಾರು ಕೊಟ್ಟಿದ್ದು? ಜನರಿಗೆ ಸಮಸ್ಯೆ ಆಗುವಂಥದ್ದಾ? ಮಾಡಿ, ಓಪನ್ ಮಾಡಿ. ಯಾಕೆ ಮಾಡಬಾರ್ದು? ಯಾರು ಬಂದ್ ಮಾಡಿ ಅಂತ ಹೇಳಿರೋದು ಇವ್ರಿಗೆ? ಇವರು ಕಾರ್ ಪಾರ್ಕಿಂಗು ಆಫೀಸ್ ಮುಂದೆ ನಿಂತ್ಕೋಬೋದು, ಬೇರೆಯವ್ರದ್ದು ಕಾರ್ ಆಗ್ಲಿ ಟೂ ವೀಲರ್ ಆಗ್ಲಿ ನಿಂತ್ಕೋಬಾರ್ದು. ಯಾವ ಸೀಮೆ ಕಾನೂನು ಇದೆಲ್ಲ?
ಯಾವ ಸೀಮೆ ಕಾನೂನು? ಎಲ್ಲರಿಗೂ ಒಂದೇ ರೂಲ್ ಅಲ್ವಾ? ಹಾಕ್ಬೇಕಲ್ಲ, ಅವ್ರದ್ದು ಕಾರ ಹಿಂದೆ ಹಾಕ್ಬೇಕಲ್ಲ, ಏನ್ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದಾರಲ್ಲ ಹಾಕ್ಬೇಕಲ್ಲ. ನಿಮ್ಮ ಅಧಿಕಾರಿಗಳದ್ದು ಪಾ ಕಾರ್ ಪಾರ್ಕಿಂಗ್ ಯಾಕಲ್ಲ ಹಾಕೋದು? ನಿಮ್ಗೊಂದು ಕಾನೂನು, ಸಾರ್ವಜನಿಕರಿಗೊಂದು ಕಾನೂನಾ? ಗೇಟ್ಗಳು ಬೇಕಾಗೋದು. ಮತ್ತೆ ನಾನು ಏನೋ ಕ್ಯಾಟಗರಿ ಚೇಂಜ್ ಚೇಂಜ್ ಮಾಡಿಬಿಡ್ರಿ, ನಾಳೆ ಮಾಡಿಬಿಡಿ, ಅಥವಾ ಡಿಲಿಮಿಟೇಷನ್ ಮಾಡಿಬಿಡಿ. ಈ ಯಾರು ಎಲ್ಲಿ ಭಯ ಪಡುವಂಥವ್ರು ಯಾರು ಇಲ್ಲ ಇಲ್ಲಿ. ಸುಮಾರು ಏರಿಯಾಗಳಿದೆ, ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬ್ ಕೊಟ್ಟಿರೋ ಸಂವಿಧಾನದಲ್ಲಿ ನಾವು ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಎಲ್ಲಿ ಬೇಕಾದ್ರೂ ಕಂಟೆಸ್ಟ್ ಮಾಡ್ಬೋದು. ಜನರ ಬೆಂಬಲ ಕೊಡೋದು ಬಿಡೋದು ಅವ್ರ ಕೈಯಲ್ಲಿ ಇರೋದು. ಮತದಾರ ಪ್ರಭುಗಳು ಅಂತ ಹೇಳ್ತೀವಲ್ಲ, ಅವ್ರ ಕೈಯಲ್ಲಿ ಇರೋದು, ಯಾರ ಕೈಯಲ್ಲೂ ಇಲ್ಲ. ಎಲ್ಲದಕ್ಕೂ ರೆಡಿ ಇದೀವಿ. ನಾಳೆನೇ ಅನೌನ್ಸ್ ಆಗಲಿ, ನಾಳೆ ಎಲೆಕ್ಷನ್ ಆಗಲಿ, ಅದಕ್ಕೂ ರೆಡಿ ಇದ್ದೀವಿ. ಈಗ ಸದ್ಯ ಕಾಂಗ್ರೆಸ್ ಮಾಜಿ ಕಾರ್ಪೊರೇಟರ್ ಆಗಿದ್ದೀನಿ ನಾನು, ಕಾಂಗ್ರೆಸ್ ಪಕ್ಷದಿಂದಾನೇ ಇರೋದಲ್ಲ, ಮಾಜಿ ನಗರಸಭಾ ಸದಸ್ಯನಾಗಿದ್ದೀನಲ್ಲ, ಇನ್ನ ಕಾಂಗ್ರೆಸ್ಸಲ್ಲೇ ಇದ್ದೀನಲ್ಲ ಈಗ ಸದ್ಯಕ್ಕೆ.
ಒಂದು ವೇಳೆ ನೀವು.